ಅಯ್ಯೋ ಅಪ್ಪ, ಹೆಂಗ್ ಹೋಗಿದ್ಯೋ, ಏನಾತೋ ಹುಲಿ, ಹೆಂಗೆ ಹೋಗಿಬಿಟ್ಟಲ್ಲೋ ಎಲ್ಲ.
ಆಸ್ತಿಗಾಗಿ ಕೆಎಸ್ಆರ್ಟಿಸಿ ನೌಕರನನ್ನ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಕೊಲೆ ಮಾಡಿರುವ ಘಟನೆ Hassan ಜಿಲ್ಲೆ ಆಲೂರು ತಾಲೂಕಿನ ರಾಜನಹಳ್ಳಿಯಲ್ಲಿ ನಡೆದಿದೆ. ಕೆಎಸ್ಆರ್ಟಿಸಿಯ Hassan ಡಿಪೋದಲ್ಲಿ ಚಾಲಕರಾಗಿ ಸೇವೆ ಸಲ್ಲಿಸ್ತಾ ಇದ್ದ 58 ವರ್ಷದ ವೀರಪ್ಪ ಹತ್ಯೆಯಾದಂತಹ ದುರ್ದೈವಿ. ಕೆಲ ವರ್ಷಗಳ ಹಿಂದೆ ವೀರಪ್ಪ ಅವರ ಚಿಕ್ಕಪ್ಪ ಬಾಗಾಲಯ್ಯ ತನ್ನ 2 ಎಕರೆ ಆಸ್ತಿಯನ್ನ ವೀರಪ್ಪ ಅವರಿಗೆ ಕೊಡೋದಾಗಿ ದಾನ ಪತ್ರ ನೀಡಿದ್ರು. ಬಾಗಾಲಯ್ಯ ಅವರನ್ನ ಕೊನೆಗಾಲದಲ್ಲಿ ವೀರಪ್ಪ ಅವರೇ ನೋಡ್ಕೊಂಡಿದ್ರಿಂದ ಅವರಿಗೆ ಆಸ್ತಿಯನ್ನ ನೀಡಿದ್ರು. ಅದರಂತೆ ಚಿಕ್ಕಪ್ಪನ ನಿಧನದ ಬಳಿಕ ಆ ಆಸ್ತಿ ವೀರಪ್ಪ ಅವರ ಹೆಸರಿಗೆ ರಿಜಿಸ್ಟರ್ ಆಗಿತ್ತು. ಆದ್ರೆ ಬಾಗಾಲಯ್ಯ ಅವರ ಮಕ್ಕಳಾದ ಮಲ್ಲಮ್ಮ ಹಾಗೂ ಮಹದೇವಮ್ಮ ಮತ್ತು ಅವರ ಕುಟುಂಬಸ್ಥರು ಆಸ್ತಿ ಹಂಚಿಕೆ ವಿಚಾರವಾಗಿ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಈ ಹಿನ್ನೆಲೆ ಮಂಗಳವಾರ ಆಲೂರು ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ನಡೆದ ವಿಚಾರಣೆಗೆ ವೀರಪ್ಪ ಹಾಜರಾಗಿದ್ರು. ಕೋರ್ಟ್ ವಿಚಾರಣೆ ನಂತರ ವೀರಪ್ಪ ಜಮೀನು ಬಳಿ ತೆರಳಿದ್ರು. ಈ ವೇಳೆ ವೀರಪ್ಪ ಅವರನ್ನ ಲಕ್ಷ್ಮಮ್ಮ ಹಾಗೂ ಮಹದೇವಮ್ಮ ಅವರ ಮಕ್ಕಳು ಹಿಂಬಾಲಿಸಿದ್ದಾರೆ. ಅಲ್ಲಿ ವೀರಪ್ಪ ಮತ್ತು ಸಂಬಂಧಿಗಳಿಗೆ ಜಗಳ ಆಗಿದೆ. ಇದೇ ಸಂದರ್ಭದಲ್ಲಿ ವೀರಪ್ಪ ಅವರನ್ನ ಪೆಟ್ರೋಲ್ ಹಾಕಿ ಪಾಪಿಗಳು ಸ್ಥಳದಲ್ಲೇ ಸುಟ್ಟು ಹಾಕಿ ಕೊಂದಿದ್ದಾರೆ. ಮಲ್ಲಮ್ಮನ ಮಗನಾದ ಹರೀಶ್ ಹಾಗೂ ಪ್ರಕಾಶ್ ಮತ್ತು ಮಹದೇವಮ್ಮನ ಮಗನಾದ ಮಹದೇವ್ ಹಲ್ಲೆ ನಡೆಸಿ ಕೊಲೆಗೈದು ಬಳಿಕ ಮೃತದೇಹಕ್ಕೆ ಪೆಟ್ರೋಲ್ ಸುರಿದು ಸುಟ್ಟು ಹಾಕಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಸಂಬಂಧ ವೀರಪ್ಪ ಅವರ ಪುತ್ರ ವಿವೇಕ್ ನೀಡಿದ ದೂರಿನ ಅನ್ವಯ ಮಲ್ಲಮ್ಮ, ಮಹದೇವಮ್ಮ, ಹರೀಶ್, ಲೋಕೇಶ್, ಮಹದೇವ್ ಸೇರಿದಂತೆ ಒಟ್ಟು 11 ಜನರ ವಿರುದ್ಧ ಆಲೂರು ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದೆ. ಸ್ಥಳಕ್ಕೆ Hassan ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶುಭಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅಯ್ಯೋ ಅಪ್ಪ, ಹೆಂಗ್ ಹೋಗಿದ್ಯೋ, ಅಯ್ಯೋ ಅಪ್ಪ, ಏನಾತೋ ಹುಲಿ, ಹೆಂಗೆ ಹೋಗಿಬಿಟ್ಟಲ್ಲೋ, ಎಲ್ಲನೂ ಬತ್ಲೆ ಮಾಡಿ ಹೋಗಿಬಿಟ್ಟಲ್ಲ ನನ್ನಪ್ಪ. ಅಯ್ಯೋ ಅಪ್ಪ, ಏನಪ್ಪ ಇದು ಈ ಚಿತ್ರ, ಅಯ್ಯೋ ತಮ್ಮ.
ಅದು ಹೆಂಗಾದ್ರೂ ಇರಲಿ, ಅದನ್ನೇ ಹೇಳ್ತಿರೋದು. ಕರೆದು ಒಂದ್ಸತಿ ಮಾತಾಡ್ಬೇಕು.
ವೀಕ್ಷಕರೇ, ನಿಮ್ಮಲ್ಲಿ ಯಾರಿಗಾದರೂ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ ಇದ್ದರೆ ಈ ಪಂಡಿತರನ್ನ ಈಗಲೇ ಸಂಪರ್ಕಿಸಿ. ಪಂಡಿತ್ ವೈದ್ಯ ಮೋಡಿ ರಾಮಜ್ಜ, ಶ್ರೀ ಆಂಜನೇಯ ಸ್ವಾಮಿಯ ಆರಾಧಕರು, Indian famous astrologer. Get 100% solution to all your problems. Shri Pratyangira ದೇವಿಯನ್ನ ವಶಪಡಿಸಿಕೊಂಡಿರುವ ಏಕೈಕ ಜ್ಯೋತಿಷ್ಯರು. ಫೋನಿನ ಮೂಲಕ ನೇರ ಪರಿಹಾರ, ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ವಿಶೇಷ ಪರಿಹಾರ ತಿಳಿಸುತ್ತಾರೆ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನೇ ಬದಲಾಯಿಸಬಲ್ಲದು. ಇವರ ದೂರವಾಣಿ ಸಂಖ್ಯೆ 9008220252.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.